ಜೀವನಾನ ಸ್ಪಷ್ಟವಾಗಿ ನೋಡಬೇಕು ಅಂದರೆ ನಿಮಗೆ ನೀವು ಹೇಳಿಕೊಳ್ಳೋ ಸುಳ್ಳುಗಳಿಂದ ನಿಮ್ಮನ್ನು ಬಿಡಿಸಿಕೊಳ್ಳಬೇಕು. ಕರ್ಮಗಳನ್ನು ದಾಟಿ ಹೋಗೋಕ್ಕೆ ಅಷ್ಟೇ ಬೇಕಾಗೋದು, ಪೂರ್ತಿ ಪ್ರಾಮಾಣಿಕರಾಗಿರೋದು. ಆದರೆ ಇದನ್ನು ಅರ್ಥ ಮಾಡ್ಕೊಳ್ಳಿ, ಅದು ಎಲ್ಲಿ ತನಕ ಸಾಧ್ಯವಾಗಲ್ಲ ಅಂದರೆ ನೀವು ಇದು ಒಳ್ಳೆಯದು, ಇದು ಕೆಟ್ಟದ್ದು ಅಂತ ಗುರುತಿಸ್ತಿರೋವರೆಗೆ, ಯಾವುದು ನೀವಲ್ವೋ ಅದರೊಂದಿಗೆ ಗುರುತಿಸ್ಕೊಳ್ತಿರೋವರೆಗೆ ಅದಾಗಲ್ಲ. ನೀವು ನಿಮ್ಮ ಸಂಬಂಧಗಳೊಂದಿಗೆ, ಮನೆಯೊಂದಿಗೆ, ಕೆಲಸದೊಂದಿಗೆ, ನಿಮ್ಮ ಶಿಕ್ಷಣ, ನಿಮ್ಮ ರಾಷ್ಟ್ರೀಯತೆ, ಜನಾಂಗ, ವರ್ಣ, ಲಿಂಗ, ನಿಮ್ಮ ದೇಹದೊಂದಿಗೆ ಯಾವುದೇ ಆಗಲಿ ನೀವು ಗುರುತಿಸಿಕೊಂಡಿದ್ರೆ ಪ್ರಾಮಾಣಿಕರಾಗಿರೋದು ಸಾಧ್ಯ ಇಲ್ಲ. ಯಾಕೆ ಅಂದರೆ ಮನಸ್ಸು ಈ ಗುರುತಿಸುವಿಕೆಗಳಿಂದಲೇ ಕೆಲಸ ಮಾಡೋದು ಯಾವಾಗಲೂ.